Pratap ಹೆಸರಲ್ಲಿ ದಾಳಿಕೋರರಿಗೆ ಪಾಸ್ ವಿತರಣೆ. ಮೈಸೂರಿನಲ್ಲಿ Pratap Simha ವಿರುದ್ಧ ಫ್ಲೆಕ್ಸ್ ವಾರ್ ನಡೀತಾ ಇದೆ. ಸಂಸದ Pratap Simha ದೇಶದ್ರೋಹಿ ಎನ್ನುವಂತಹ ಫ್ಲೆಕ್ಸ್ ಹಿಡಿದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಮೈಸೂರಿನ ಮಹಾರಾಜ ವೃತ್ತದ ಬಳಿ ಫ್ಲೆಕ್ಸ್ ಅಳವಡಿಕೆ ಮಾಡಲಾಗಿದೆ. ಸಂಸದ ಬಾಂಬ್ ಪಾಸ್ ಹಿಡಿದು ನಿಂತಿರುವಂತಹ ಬ್ಯಾನರ್ ಅದು. ರಾಜ್ಯ ಹಿಂದುಳಿದ ವರ್ಗದ ವೇದಿಕೆಯಿಂದ ಈ ಬ್ಯಾನರ್ ಸಿದ್ಧ ಆಗಿದೆ. ಸಂಸತ್ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ. ಬ್ಯಾನರ್ ಹಾಕಿ Pratap Simha ವಿರುದ್ಧ ಚಳವಳಿ ಆರಂಭ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, Pratap Simha ಹೆಸರಲ್ಲಿ ದಾಳಿಕೋರರು ಪಾಸ್ ಅನ್ನ ಪಡೆದುಕೊಂಡಿದ್ದಾರೆ. Pratap Simha ಕಚೇರಿಯಿಂದ ದಾಳಿಕೋರರಿಗೆ ಪಾಸ್ ವಿತರಣೆ ಆಗಿದೆ. ಹಾಗಾಗಿ ಇದರ ಹೊಣೆಯನ್ನ ನೇರವಾಗಿ Pratap Simha ಅವರು ವಹಿಸ್ಕೊಳ್ಬೇಕು, ಸಂಸತ್ ಸ್ಥಾನದಿಂದ ವಜಾಗೊಳಿಸಬೇಕು Pratap Simha ಅವರನ್ನ ಅಂತ ಈ ರೀತಿ ಬ್ಯಾನರ್ ಹಾಕಿ ಆಗ್ರಹಿಸ್ತಾ ಇದ್ದಾರೆ. ರಾಜ್ಯ ಹಿಂದುಳಿದ ವರ್ಗದ ವೇದಿಕೆಯಿಂದ ಈ ಬ್ಯಾನರ್ ಅನ್ನ ಅಳವಡಿಕೆ ಮಾಡಲಾಗಿರುವಂತದ್ದು. ಸಂಸದ ಬಾಂಬ್ ಪಾಸ್ ಹಿಡಿದು ನಿಂತಿರುವಂತಹ ಬ್ಯಾನರ್ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ದೇಶದ್ರೋಹಿ ಅಂತ ಅಲ್ಲಿ ಬರೆದಿದ್ದಾರೆ. ಒಂದು ಕೈಯಲ್ಲಿ ಬಾಂಬ್, ಮತ್ತೊಂದು ಕಡೆಯಲ್ಲಿ ಪಾಸ್ ಹಿಡಿದು ನಿಂತಿರುವಂತಹ Pratap Simha ಅವರ ಈ ರೀತಿಯ ಕಟೌಟ್ ಅನ್ನ ಹಾಕಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಧುಸೂದನ್, ಈಗ ಮೊನ್ನೆ ನಡೆದಂತಹ ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ದಾಳಿ ವಿಚಾರ ಏನಿದೆ, ಸಾಕಷ್ಟು ಬೆಳವಣಿಗೆಯನ್ನ ಪಡೆದುಕೊಂಡಿದೆ. ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ತನಿಖೆ ಯಾವ ಹಂತಕ್ಕೆ ಹೋಗಿ ನಿಂತಿದೆ? ಸದ್ಯಕ್ಕೆ ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ, Pratap Simha ಅವರ ವಿರುದ್ಧ ಒಂದು ಬ್ಯಾನರ್ ಅನ್ನ ಸಹ ಮೈಸೂರಲ್ಲಿ ಅಳವಡಿಕೆ ಮಾಡಲಾಗಿರುವಂತದ್ದು. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಮಧು?
ಏನು ಸಂಸತ್ ಮೇಲೆ ಆಗಿರತಕ್ಕಂಥ ದಾಳಿಯ ವಿಚಾರ ಏನಿದೆ, ವಿಚಾರಕ್ಕೆ ಕೇಂದ್ರ ಬಿಂದುವಾಗಿ ಈಗ ಮೈಸೂರಿನ ಯುವಕ ಇರ್ತಕ್ಕಂಥದ್ದು. ಈಗ ಮನೋರಂಜನೆ ಏನಿದೆ, ಮನೋರಂಜನಾ ಮನೆ ಮುಂಭಾಗದಲ್ಲಿ 2 ದಿನಗಳಿಂದಲೂ ಕೂಡ ಪೊಲೀಸರ ಏನು ಅವರ ಒಂದು ಕಾವಲು ಹೆಚ್ಚಾಗಿ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾನೆ ಹೋಗ್ಬೋದು. ಇವತ್ತು ಕೂಡ ಪೊಲೀಸರು ಅವರ ಮನೆ ಮುಂಭಾಗದಲ್ಲೇ ಕೂಡ ಗಸ್ತನ್ನ ಮಾಡ್ತಾ ಇದ್ದಾರೆ. ಸತತವಾಗಿ ಏನು IBA ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ಮತ್ತೆ ಇಂಟೆಲಿಜೆನ್ಸ್ ಅವರು, ಆಂತರಿಕ ಭದ್ರತೆಯವರು ಆಗಾಗ್ಗೆ ಕೂಡ ಬರುವಂತದ್ದು, ಮನೆಗೆ ಬಂದು ಮನೆಯಲ್ಲಿರ್ತಕ್ಕಂತಹ ಮನೋರಂಜನ್ ಅವರ ಪೋಷಕರೇನಿದ್ದಾರೆ ಆ ಪೋಷಕರನ್ನ ಮಾತನಾಡಿಸಿ ಹೋಗುವಂತದ್ದು ಇದೆಲ್ಲವನ್ನು ಕೂಡ ಮಾಡ್ತಾನೆ ಇದ್ದಾರೆ. 2 ದಿನದಿಂದನೂ ಕೂಡ ಆ ಮನೋರಂಜನ್ ಅವರ ತಂದೆ ಮತ್ತೆ ತಾಯಿ ಏನಿದ್ದಾರೆ ಅವರು ಮನೆಯಲ್ಲೇ ಕೂಡ ಇರ್ತಕ್ಕಂಥದ್ದು ಒಂದ್ ರೀತಿಯಲ್ಲಿ ಹೌಸ್ ಅರೆಸ್ಟ್ ಮಾದರಿಯಲ್ಲಿ. ಆದ್ರೆ ಅವರ ಕೆಲಸ ಕಾರ್ಯಗಳಿಗೆಲ್ಲ ಯಾವುದೇ ರೀತಿಯಾದ ತೊಂದರೆ ಆಗಿಲ್ಲ ಒಂದು. ಆದ್ರೆ ಈಗ ಏನು ಮನೋರಂಜನ್ ಇಂತಹ ಒಂದು ಘಟನೆ ಆದ ನಂತರದಲ್ಲಿ ಮನೆಯವರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಮತ್ತೆ ಅವರಿಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಹೋದಂತೆ ಒಂದಷ್ಟು ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಮನೋರಂಜನ್ ಜೊತೆಗೆ ಇರ್ತಕ್ಕಂಥ ಸಾಗರ್ ಶರ್ಮಾ ಮತ್ತೊಬ್ಬ ಆರೋಪಿ ಏನಿದ್ದಾನೆ, ಆರೋಪಿಯ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ, ಆತನ ಪರಿಚಯ ಮಾಡುವಂತ ಸಂದರ್ಭದಲ್ಲೂ ಕೂಡ ಮನೆಯವರಿಗೂ ಕೂಡ ಆತನ ಮೂಲ ಅಂದ್ರೆ ಆತ ಎಲ್ಲಿಯವನು, ಏನು ಎತ್ತ, ಇದರೆಲ್ಲದ್ರ ಬಗ್ಗೆಯೂ ಕೂಡ ಸತ್ಯವನ್ನ ಮುಚ್ಚಿಟ್ಟಿದ್ದ ಮನೋರಂಜನ್ ಅನ್ನುವಂಥ ವಿಚಾರಗಳು ಕೂಡ ಹೆಚ್ಚು ಈಗ ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆತ ಸಾಮಾನ್ಯವಾಗಿ ಆಟೋ ಡ್ರೈವರ್ ಆಗಿದ್ದಂತವ್ರು, ಆದ್ರೆ ಆತ ಕ್ಲಾಸ್ಮೇಟ್ ಆಗಿದ್ದ ಅಂತೇಳಿ ಪರಿಚಯವನ್ನ ಮಾಡ್ಕೊಂಡಿದ್ದ. ಆದ್ರೆ ಈಗಿರ್ತಕ್ಕಂಥದ್ದು ಈಗಾಗಲೇ 2 ಬಾರಿ ಮನೆಗೆ ಭೇಟಿ ಕೊಟ್ಟಿದ್ದ. ಆದ್ರೆ ಮೈಸೂರಿಗೆ ಎಷ್ಟು ಬಾರಿ ಮನೋರಂಜನ್ ಅಂದ್ರೆ ಸಾಗರ್ ಶರ್ಮಾ ಭೇಟಿ ಕೊಟ್ಟಿರ್ಬೇಕು, ಮೈಸೂರಲ್ಲಿ ಮನೋರಂಜನನ್ನ ಹೊರತುಪಡಿಸತ್ತೆ ಬೇರೆ ಇನ್ಯಾರನ್ನಾದ್ರೂ ಕೂಡ ಭೇಟಿ ಮಾಡಿದ್ನ, ಇದೆಲ್ಲದರ ಆಂಗಲ್ ಬಗ್ಗೆನೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಮತ್ತೊಂದು ಕಡೆಗೆ ಈಗ ಮನೋರಂಜನ್ ಕೊಟ್ಟಿರ್ತಕ್ಕಂತ ಅಂದ್ರೆ ಇಲ್ಲಿ ಸಿಕ್ಕಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳೇನಿದೆ, ಜೊತೆಗೆ ಅವರ ಮನೆಯಲ್ಲಿ ಒಂದಷ್ಟು ತಲಾಶ್ ಮಾಡಿರ್ತಕ್ಕಂಥ ವಿಚಾರಗಳೇನಿವೆ, ಅವೆಲ್ಲ ವಿಚಾರಗಳ ಮೇಲೂ ಕೂಡ ತನಿಖೆಯನ್ನು ಪೊಲೀಸರು ಒಂದು ಕಡೆಗೆ ಚುರುಕುಗೊಳಿಸಿದ್ದಾರೆ. ಇನ್ನು ಮೇಲಧಿಕಾರಿಗಳಿಂದ ಬರ್ತಕ್ಕಂತಹ ಮಾಹಿತಿಗಳೇನಿವೆ ಅವುಗಳ ಇನ್ಸ್ಟ್ರಕ್ಷನ್ಗಳಿಗಾಗಿ ಕೂಡ ಕಾಯ್ತಾ ಇರ್ತಕ್ಕಂಥದ್ದು ಒಂದು ಕಡೆಗಾದ್ರೆ, ಇದೆಲ್ಲವನ್ನು ಹೊರತುಪಡಿಸಂತೆ ಇಡೀ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಈಗ ಸಂಸದ Pratap Simha ಅವರ ಹೆಸರಲ್ಲೇ ಕೂಡ ಈಗ ಪಾಸನ್ನ ಪಡ್ಕೊಂಡಿರೋದ್ರಿಂದ, ಅವ್ರ ಕಡೆಯಿಂದ ಪಾಸನ್ನ ಪಡ್ಕೊಂಡಿರೋ ಕಾರಣಕ್ಕಾಗಿ ಕೂಡ ಅವರ ರಾಜೀನಾಮೆಯನ್ನ ಪಡ್ಕೊಳ್ಬೇಕು, ವಜಾ ಮಾಡಬೇಕು ಅನ್ನೋ ಒಂದು ಒತ್ತಾಯಗಳು, ಪ್ರತಿಭಟನೆಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದ ಗ್ರೌಂಡ್ ಏನಿದೆ, ಗ್ರೌಂಡ್ ನ ಬಳಿ ಕೂಡ ಅವ್ರದ್ದೊಂದು ಫ್ಲೆಕ್ಸ್ ಅನ್ನ ಹಾಕಲಾಗಿದೆ. ಆ ಫ್ಲೆಕ್ಸ್ಗೆ ಕೈಗೆ ಒಂದು ಬಾಂಬನ್ನು ಕೊಟ್ಟು ಮತ್ತೆ ಪಾಸನ್ನ ಕೊಟ್ಟು, ಇವರು ದೇಶದ್ರೋಹಿಗಳು, ಸದನದ ಒಳಗಡೆ ಹೋಗ್ಲಿಕ್ಕೆ ನಮ್ಮ ಭದ್ರತೆ ಏನಿದೆ, ದೇಶದ ಭದ್ರತೆ ಏನಿದೆ ಅದಕ್ಕೆ ಆತಂಕ ತರುವಂತಹ ಒಂದು ಘಟನೆ ನಡಲಿಕ್ಕೆ ಕಾರಣ ಆಗಿದ್ದಾರೆ. ಹಾಗಾಗಿ ಇಂತಹ ಘಟನೆಗೆ ಕಾರಣ ಆಗಿರ್ತಕ್ಕಂಥ ಸಂಸದ Pratap Simha ಅವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು ಅಂತೇಳಿ ಒತ್ತಾಯಿಸಿ ರಾಜ್ಯ ಹಿಂದುಳಿದ ವರ್ಗಗಳ ಏನು ಸಂಘ ಏನಿದೆ, ಸಂಘದ ಸದಸ್ಯರು ಒಂದ್ ರೀತಿಯಲ್ಲಿ ಸಹಿ ಅಭಿಯಾನದ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತಿಗೆ ಸದ್ಯದಲ್ಲಿ ಮೈಸೂರಲ್ಲಿ ನಡೀತಾ ಇರ್ತಕ್ಕಂಥ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು. ಪ್ರಗತಿ.
Thank you ಮಧು ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.